Bharat cricket ತಂಡದ ವೇಗಿ ಹಾಗೂ ಆರ್ಸಿಬಿಯ ಬೌಲರ್ yash dayal ವಿರುದ್ಧ ಲೈಂಗಿಕ ಕಿರುಕುಳದ ಗಂಭೀರ ಆರೋಪ ಕೇಳಿಬಂದಿದೆ. ಯುವತಿಯೊಬ್ಬಳಿಗೆ ಮದುವೆಯಾಗುವುದಾಗಿ ವಂಚಿಸಿದ ಕುರಿತು ಇಂದಿರಾಪುರಂ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲನ್ನ ಮಾಡಲಾಗಿದೆ. ಗಾಜಿಯಾಬಾದ್ನ ಇಪ್ಪತ್ತೇಳು ವರ್ಷದ ಯುವತಿಯೊಬ್ಬಳು ಬೌಲರ್ yash dayal ವಿರುದ್ಧ ಲೈಂಗಿಕ ಕಿರುಕುಳ ಹಾಗೂ ಶೋಷಣೆಯ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಬಿಎನ್ಎಸ್ ಸೆಕ್ಷನ್ ಅರವತ್ತೊಂಬತ್ತರ ಅಡಿಯಲ್ಲಿ ದಯಾಳ್ ವಿರುದ್ಧ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಸಂತ್ರಸ್ತ ಯುವತಿಯು ದಯಾಳ್ ನಂಬಿಸಿ ಮೋಸ ಮಾಡಿರುವ ಬಗ್ಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಿಗೆ ಆನ್ಲೈನ್ ದೂರನ್ನ ದಾಖಲಿಸಿದ್ರು. ಐಜಿಆರ್ಎಸ್ನಲ್ಲಿ ತಮ್ಮ ಕಂಪ್ಲೇಂಟ್ ಅನ್ನ ಮಾಡಿದಂತಹ ಯುವತಿಯ ದೂರನ್ನ ಆಧರಿಸಿ ಪ್ರಾಥಮಿಕ ಹಂತದ ತನಿಖೆ ನಂತರ ಕೇಸ್ ದಾಖಲಾಗಿದೆ. ನಾನು ಕಳೆದ ಐದು ವರ್ಷಗಳಿಂದ yash dayal ಜೊತೆ ಸಂಬಂಧದಲ್ಲಿ ಇದ್ದೇನೆ. ನನ್ನನ್ನ ಮದುವೆಯಾಗುವುದಾಗಿ ನಂಬಿಸಿ ಮೋಸ ಮಾಡಿದ್ದಾನೆ. ನನ್ನನ್ನ ಎಲ್ಲಾ ರೀತಿಯಿಂದಲೂ ಬಳಸಿಕೊಂಡಿದ್ದಾನೆ. ಭಾವನಾತ್ಮಕವಾಗಿ, ಮಾನಸಿಕವಾಗಿ ಹಾಗೂ ದೈಹಿಕವಾಗಿಯೂ ಬಳಸಿಕೊಂಡಿದ್ದಾನೆ ಅಂತ ಯುವತಿ ಕಂಪ್ಲೇಂಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ತನ್ನ ಕುಟುಂಬಕ್ಕೆ ನನ್ನನ್ನ ಪರಿಚಯಿಸಿದಂತಹ ತನ್ನ ಗಂಡನಂತೆ ನಟಿಸಿದ್ದ, ಹೀಗಾಗಿ ನಾನು ಅವನನ್ನ ನಂಬಬೇಕಾಗಿ ಬಂತು. ಬಳಿಕ ಅವನು ಹಲವು ಹುಡುಗಿಯರ ಜೊತೆ ತನ್ನ ಸಂಬಂಧವನ್ನ ಇಟ್ಕೊಂಡಿರೋದು ಗೊತ್ತಾಯಿತು. ಇದನ್ನ ನಾನು ಖಂಡಿಸಿದಾಗ ಆತ ನನ್ನನ್ನ ಶೋಷಿಸಿದ್ದಾನೆ, ನನ್ನ ಬಳಿಯಿಂದ ಹಣವನ್ನ ಪಡೆದಿದ್ದಾನೆ ಅಂತ ನೊಂದ ಯುವತಿ ತನ್ನ ದೂರಿನಲ್ಲಿ ತಿಳಿಸಿದ್ದಾಳೆ. ಇನ್ನು ಪ್ರಮುಖವಾಗಿ ಈ ಬೌಲರ್ yash dayal ಈ ಬಾರಿಯ ಆರ್ಸಿಬಿಯ ಪಂದ್ಯಗಳಲ್ಲಿ ತಂಡದ ಪರವಾಗಿ ಹದಿಮೂರು ವಿಕೆಟ್ ಪಡೆದು ಗಮನವನ್ನ ಸೆಳೆದಿದ್ರು. ಆದ್ರೆ ಇದೀಗ ಲೈಂಗಿಕ ಪ್ರಕರಣದಲ್ಲಿ ಅವರಿಗೆ ಸಂಕಷ್ಟ ಎದುರಾಗಿದೆ. ತನಿಖೆ ಬಳಿಕ ಪ್ರಕರಣದ ಸತ್ಯಾಸತ್ಯತೆ ತಿಳಿದು ಬರಲಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.